ಶ್ರೀ ಮಹಾಗಣಪತಯೇ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲ ಪಕ್ಷದ ದ್ವಾದಶಿ, ಆಶ್ಲೇಷ ನಕ್ಷತ್ರ, ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ ತಿಂಗಳ ಹದಿನೆಂಟನೆಯ ತಾರೀಕು ಸೋಮವಾರ. ದಯಾಮಯನಾದಂಥ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಸಂತ ತುಕಾರಾಮರು ಒಂದು ಕಡೆ ಹೀಗೆ ಹೇಳಿದ್ದಾರೆ: ಚೇಳನ್ನು ಕಂಡ ಕೂಡಲೇ ಚಚ್ಚಿ ಸಾಯಿಸುತ್ತೇವೆ. ಒಂದು ದಿನ ಗುರುವಿನ ಬೆನ್ನ ಮೇಲೆ ಚೇಳು ಹತ್ತಿದೆ. ಗುರುವು ಅದನ್ನು ಗಮನಿಸಲಿಲ್ಲ. ಶಿಷ್ಯೋತ್ತಮನು ಗುರುಗಳೇ ಚೇಳು ಚೇಳು ಎಂದು ಕೂಗಿದನೇ ಹೊರತು ಅದನ್ನು ಚಚ್ಚಲಿಕ್ಕೆ ಹೋಗಲಿಲ್ಲ. ಕಾರಣ, ಚೇಳಿಗೆ ಆಧಾರವಾಗಿರುವುದು ಗುರುಗಳ ಬೆನ್ನು. ಚೇಳಿಗೆ ಬಡಿದರೆ ಅದು ಗುರುಗಳಿಗೆ ಬಡಿದಂತೆಯೇ ಅಲ್ಲವೇ? ಇದೇ ರೀತಿಯಲ್ಲಿ ಎಲ್ಲ ಜೀವಿಗಳಿಗೂ ಭಗವಂತನೇ ಆಧಾರ, ಅಧಿಷ್ಠಾನ. ಯಾರನ್ನ ದ್ವೇಷಿಸಿದರೂ ಭಗವಂತನನ್ನ ದ್ವೇಷಿಸಿದಂತೆಯೇ. ಆದ್ದರಿಂದ ಎಲ್ಲರನ್ನ ನಮ್ಮವರನ್ನಾಗಿ ಮಾಡಿಕೊಳ್ಳಬೇಕು. ಈ ಭಾವದಿಂದಲೇ ಬಸವಣ್ಣನವರು ಹೇಳ್ತಾರೆ, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎನ್ನುವಂತೆ ಮೇಷರಾಶಿಯವರು ಯಾರನ್ನ ದ್ವೇಷಿಸರು. ಎಲ್ಲರನ್ನ ತಮ್ಮವರೆಂಬ ಭಾವದಿಂದಲೇ ನೋಡುವಂಥವರು. ತಮ್ಮವರಿಗೊಂದು ಇತರರಿಗೊಂದು ಎಂಬ ನ್ಯಾಯವನ್ನು ಅವರು ಎಂದೂ ಒಪ್ಪರು. ಆದರೆ ನೀರಿಗೆ ಪಾಚಿ ವೈರಿ, ಜಾತಿಗೆ ಜಾತಿ ವೈರಿ ಎಂಬಂತೆ ನಿಮ್ಮ ಕುಟುಂಬದಲ್ಲಿಯೇ ಇಂತಹ ಭೇದ ಭಾವಗಳು ಕಾಣಲಿದೆ ಈ ದಿನ. ಇದು ನಿಮ್ಮ ಸಿದ್ಧಾಂತಕ್ಕೆ ಒಂದು ರೀತಿಯ ಕಾಂಟ್ರಡಿಕ್ಟರಿ ಇದ್ದಂತೆ. ಇದನ್ನು ಪರಿಹರಿಸಲು ಈ ದಿನ ಪೂರ್ತಿ ಪ್ರಯಾಸಪಟ್ಟರೂ ಆಗದು. ಆದ್ದರಿಂದ ಇಂಥವರನ್ನು ಆಮೂಲಾಗ್ರವಾಗಿ ಬದಲಾಯಿಸಬೇಕಾಗಿದೆ. ಅದು ನಿಮ್ಮಿಂದ ಸಾಧ್ಯ, ನೀವೇ ಪ್ರಾರಂಭ ಮಾಡಿ. ಘಟಿಸಿ ಹೋಗಿರುವಂತಹ ಕಾರ್ಯಗಳ ಬಗ್ಗೆ ಈ ದಿನ ವೃಥಾ ಬೇಸರ ಮೂಡಬಹುದು. ಆ ಘಟನೆಯ ಪೋಸ್ಟ್ ಮಾರ್ಟಮ್ ಮಾಡಲು ಹೊರಟಿರುವಂತಹ ಬಂಧು ಮಿತ್ರರ ಬಗ್ಗೆ ನಿಮಗೆ ಮತ್ತೂ ಬೇಸರ ಮೂಡಬಹುದು. ಮಾನಸಿಕ ಕಿರಿಕಿರಿ ಇರುತ್ತೆ ಈ ದಿನ. ಸರ್ಕಾರಿ ಕೆಲಸಗಳಲ್ಲಿ ನಿರೀಕ್ಷಿಸಿದಂತೆ ಜಯ ಸಿಕ್ಕತ್ತೆ. ಸ್ತ್ರೀಯರಿಗೆ ಈ ದಿನ ಚೆನ್ನಾಗಿದೆ. ಆಪಾದನೆಗಳಿಂದ ಮುಕ್ತವಾಗುವಂತಹ ದಿನ. ವಿದ್ಯಾರ್ಥಿಗಳು ಪರೀಕ್ಷಾ ತಯಾರಿಯಲ್ಲಿದ್ದರೆ ನೆನಪಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವಂತಹ ಕೆಲವು ಚಟುವಟಿಕೆಗಳನ್ನು ಮಾಡಿ. ಇಂದು ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತೆ. ಸುಸ್ಥಿರ ಆರೋಗ್ಯಕ್ಕಾಗಿ ಸದಾ ಶ್ರೀ ಧನ್ವಂತರಿ ಸ್ತೋತ್ರವನ್ನು ಪಠಿಸಿ, ನಿಮಗೆ ಶುಭವಾಗುತ್ತೆ. ವೃಷಭ ರಾಶಿ. ಹಾವಿನ ಡೊಂಕು ಹುತ್ತಕ್ಕೆ ಸಸಿನ, ನದಿಯ ಡೊಂಕು ಸಮುದ್ರಕ್ಕೆ ಸಸಿನ, ನಮ್ಮ ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿನ. ಅಂದರೆ ಹಾವಿನ ಅಂಕು ಡೊಂಕು ಹುತ್ತ ನಿವಾಸಕ್ಕೆ ಯೋಗ್ಯವಾಗಿದೆ, ನದಿಯ ಡೊಂಕು ಸಮುದ್ರ ಸೇರುವುದಕ್ಕೆ ಯೋಗ್ಯವಾಗಿದೆ. ಅಂತೆಯೇ ನಮ್ಮ ಕೂಡಲ ಸಂಗನಾಥನ ಶರಣರಲ್ಲಿ ದೋಷ ಡೊಂಕು ಕಂಡರೆ ಶಿವಲಿಂಗದ ತೃಪ್ತಿಗೆ ಯೋಗ್ಯವೂ ಇರಬಲ್ಲದು ಎಂದಿದ್ದಾರೆ ಬಸವಣ್ಣನವರು.
ಆ ರೀತಿ ಅಂಕುಡೊಂಕಾದ ಶರೀರವಿರುವಂತಹ ಹಾವಿಗೆ ಹುತ್ತದೊಳಗೆ ಹೋಗಲು ಶರೀರ ಅಂಕುಡೊಂಕಾಗಿಯೇ ಇರಬೇಕು. ಬದಲಿಗೆ ಹಾವಿನ ಶರೀರ ನೇರವಾಗಿದ್ದರೆ ಹುತ್ತದೊಳಗೆ ಹೋಗಲು ಸಾಧ್ಯ ಆಗಲ್ಲ. ಅದರಂತೆ ಕೆಲವರಲ್ಲಿ ದೋಷಗಳಿದ್ದರೂ ದುರ್ಗುಣಗಳಿದ್ದರೂ ಅವರಿಗೂ ಒಂದು ಸ್ನೇಹಕೂಟ, ಬಂಧು ಬಳಗ ಇರುತ್ತೆ. ಆ ರೀತಿ ಧೂರ್ತರನ್ನ, ಮೋಸಗಾರರನ್ನ, ಸುಳ್ಳು ಹೇಳುವವರನ್ನ ಈ ಸಮಾಜ ಹೊಂದಿದೆ. ಈ ಸಮಾಜದೊಳಗೆ ಬದುಕುತ್ತಿರುವಂತಹ ವೃಷಭ ರಾಶಿಯವರ ಸ್ಥಿತಿಯೂ ಹಾಗೆಯೇ ಇದೆ. ಇವರನ್ನೆಲ್ಲ ತಿದ್ದಿ ಸರಿ ಮಾಡುವುದು ಕಷ್ಟದ ಕೆಲಸ. ಈ ದುಷ್ಟರು ಇರಬೇಕು, ಏಕೆಂದರೆ ಇವರು ಇಲ್ಲದಿದ್ದರೆ ದುಷ್ಟ ಕೆಲಸಗಳನ್ನು ಮಾಡುವವರ್ಯಾರು? ತಿದ್ದಿಕೊಳ್ಳೋ ನಿನ್ನ ನೀಂ ಜಗವ ತಿದ್ದುವುದಿರಲಿ ಎನ್ನುವಂತೆ ನಿಮ್ಮಂತೆ ನೀವಾಗಿರಬೇಕು. ತಾವಾಯಿತು ತಮ್ಮ ಕೆಲಸವಾಯಿತು ಅನ್ನುವಂತಹ ರೀತಿಯಲ್ಲಿ ಬಾಳ್ವೆ ನಡೆಸುತ್ತಿರುವಂತಹ ವೃಷಭ ರಾಶಿಯವರು ಯಾರಲ್ಲಿಯೂ ದೋಷವನ್ನು ಹುಡುಕರು. ತಮ್ಮ ಮನಸ್ಸು ಇಂತಹ ತಪ್ಪುಗಳನ್ನು ಮಾಡಲು ಬಿಡರು. ಈ ರೀತಿ ಅನಿವಾರ್ಯ ಕಾರಣಗಳಿಂದ ಈ ದಿನ ದೂರದ ಪ್ರಯಾಣವನ್ನು ಮಾಡಬೇಕಾಗಬಹುದು. ಪ್ರಯಾಣ ಉತ್ತಮ ಫಲ ನೀಡಲಿದೆ. ಆದರೆ ಪ್ರಯಾಣ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಉದ್ಯೋಗಕ್ಕಾಗಿ ವೃಥಾ ಅಲೆದಾಟ ಮಾಡ್ತಾ ಇರುವಂಥವರು ನಿಮ್ಮ ಸ್ಟ್ರಾಟಜಿಯನ್ನು ಸ್ವಲ್ಪ ಬದಲಾಯಿಸಿಕೊಳ್ಳಿ. ಒಳ್ಳೆಯ ಫಲಿತಾಂಶ ಮುಂದೆ ನಿಮಗಿದೆ. ಎಲೆಕ್ಟ್ರಾನಿಕ್ ಉಪಕರಣಗಳ ಖರೀದಿಯಾಗುವಂತಹ ಸಂಭವ ಇದೆ. ಕಚೇರಿಯಲ್ಲಿ ಮೇಲಧಿಕಾರಿಗಳಿಂದ ಕಿರಿಕಿರಿ, ಕೆಲಸದ ಒತ್ತಡ ಇರುತ್ತೆ ಈ ದಿನ. ಸ್ಥಿರಾಸ್ತಿ ಬಗೆಗೆ ವಾದ ವಿವಾದಗಳು ತಲೆದೋರಬಹುದು. ಸಿನಿಮಾ ರಂಗದಲ್ಲಿರುವಂಥವರಿಗೆ ಈ ದಿನ ತುಂಬ ಉತ್ತಮವಾಗಿದೆ. ನೀವು ಹಿಡಿದ ಕಾರ್ಯಗಳು ಪೂರ್ಣ ಫಲ ನೀಡಲು ಶ್ರೀ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ಸ್ತೋತ್ರವನ್ನು ಪಠಿಸಿ ನಿಮಗೆ ಶುಭವಾಗುತ್ತೆ. ಮಿಥುನ ರಾಶಿ. ಹೊಟ್ಟೆಯಲ್ಲಿ ಹಸಿವು, ಮನದಲ್ಲಿ ಮಮತೆ, ಈ ಎರಡೂ ಗುಟ್ಟು ಕೀಲುಗಳಿಹವು ಸೃಷ್ಟಿಯಂತ್ರದಲ್ಲಿ. ಕಟ್ಟಿಪವು ಕೋಟೆಗಳ, ಕೀಳಿಪವು ತಾರೆಗಳ, ಸೊಟ್ಟಾಗಿಪವು ನಿನ್ನ ಮಂಕುತಿಮ್ಮ. ಅಂದರೆ ಪರಮಾತ್ಮನು ಮನುಷ್ಯನಿಗೆ ಹಸಿವು ಮತ್ತು ಮಮತೆಗಳೆಂಬ ಎರಡು ಕೀಲುಗಳನ್ನು ಅವನು ತಯಾರಿಸಿರುವಂತಹ ಈ ಸೃಷ್ಟಿ ಎಂಬ ಯಂತ್ರದಲ್ಲಿ ಅಳವಡಿಸಿದ್ದಾನೆ. ಇದರ ಪರಿಣಾಮದಿಂದ ಮನುಷ್ಯ ಕೋಟೆಗಳನ್ನು ಕಟ್ಟುತ್ತಾನೆ, ಆಕಾಶದಲ್ಲಿರುವಂತಹ ನಕ್ಷತ್ರಗಳನ್ನು ಕೂಡ ಧರೆಗೆ ಇಳಿಸ್ತಾನೆ. ಈ ಎರಡು ವ್ಯಾಮೋಹಗಳಿಗೆ ಬಲಿಯಾಗಿ ಅವನು ಏನನ್ನು ಬೇಕಾದರೂ ಮಾಡುತ್ತಾನೆ. ಅದು ನೆಟ್ಟಗಿದ್ದ ಮನುಷ್ಯನನ್ನು ಕೂಡ ಸೊಟ್ಟಗಾಗಿಸುತ್ತವೆ ಎನ್ನುವಂತೆ ಮನುಷ್ಯನನ್ನು ಹಾಳು ಮಾಡುವುದು ಹಸಿವು ಮತ್ತು ಕುರುಡು ಮಮತೆ. ಇದರಿಂದ ತಿಳಿಬರುವ ಅಂಶವೇನೆಂದರೆ ಹಸಿವನ್ನು ನೀಗಿಸಿಕೊಳ್ಳಲು ಕಳ್ಳತನ, ಮೋಸ, ದರೋಡೆಗಳಂತಹ ಸಮಾಜಘಾತಕ ಕೆಲಸಗಳು ನಡೆಯಬಹುದು. ನಾನು ನಮ್ಮವರು ಚೆನ್ನಾಗಿರಬೇಕು, ಇರುವ ಸೌಲಭ್ಯ ಅವರಿಗೂ ಸಿಗಬೇಕು, ಅವರೇ ಇಲ್ಲಿ ಪ್ರಮುಖರಾಗಬೇಕು ಎಂಬಂತಹ ಹುಚ್ಚು ಪ್ರೀತಿಯಲ್ಲಿ ಕುರುಡು ಮಮತೆಯಿಂದ ಅತಿಯಾಗಿ ಮುದ್ದಿನಿಂದ ಸಾಕಿದ ಮಕ್ಕಳಿಂದ ನೋವು, ದುಃಖ, ನಿರಾಸೆಗಳು ಬರಬಹುದು. ಉತ್ತಮವಾಗಿದ್ದವನು ಹಸಿವು ಮತ್ತು ಮಮತೆಯಿಂದ ಅಧಮನಾಗ್ತಾನೆ. ಅದೇ ರೀತಿ ಮಿಥುನ ರಾಶಿಯವರ ಕಣ್ಣೆದುರಿಗೆ ಬೆಳೆದವರು ಈ ದಿನ ಇವೆರಡರ ಪ್ರಭಾವದಿಂದ ದಾರಿ ತಪ್ಪಿರುವಂತಹ ನಿದರ್ಶನವನ್ನು ನೋಡ್ತೀರಿ. ಇದರಿಂದ ಮನಸ್ಸಿಗೆ ಬೇಸರವಾಗುತ್ತೆ. ಅವರನ್ನು ಸರಿದಾರಿಗೆ ತರುವಂತಹ ಪ್ರಯತ್ನದಲ್ಲಿ ನೀವು ಕೈಜೋಡಿಸುವಂಥದ್ದು ಉತ್ತಮ. ಈ ದಿನ ಕಾನೂನು ಹೋರಾಟದಲ್ಲಿ ಜಯಗಳಿಸುವಂತಹ ಸಾಧ್ಯತೆ ಇದೆ. ವ್ಯಾಪಾರ ವ್ಯವಹಾರ ಲೇವಾದೇವಿಗಾರರಿಗೆ ಮಿಶ್ರ ಫಲದ ಯೋಗ ಇದೆ. ಸರ್ಕಾರದ ನೀತಿಯಿಂದ ಧನ ಲಾಭ ಆಗುವಂತಹ ನಿರೀಕ್ಷೆ ಇದೆ. ವೇತನದಲ್ಲಿ ಹೆಚ್ಚಳ, ಬಡ್ತಿ ಇತ್ಯಾದಿಗಳು ಪ್ರಾಪ್ತಿಯಾಗಬಹುದು. ಕುಟುಂಬದ ಹಿರಿಯರ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗದ ಬಗ್ಗೆ, ವಿವಾಹದ ಬಗ್ಗೆ ಈ ದಿನ ಸಕಾರಾತ್ಮಕವಾಗಿ ತೀರ್ಮಾನ ತೆಗೆದುಕೊಳ್ಳಿ. ನಿಮ್ಮ ಶತ್ರುಗಳಿಗೆ ಈ ದಿನ ಮುಖಭಂಗವಾಗುವಂಥ ನಿರೀಕ್ಷೆ ಇದೆ. ಈ ದಿನ ಹಿಡಿದ ಎಲ್ಲ ಕೆಲಸಗಳಲ್ಲಿ ನಿಮಗೆ ಜಯಪ್ರಾಪ್ತಿಯಾಗಲು ಈಶ್ವರನಲ್ಲಿ ಮೊರೆ ಹೋಗಿ ದರ್ಶನವನ್ನು ಮಾಡಿ ಪಂಚಾಕ್ಷರಿ ಮಂತ್ರವನ್ನು ಜಪಿಸಿ ನಿಮಗೆ ಒಳ್ಳೆಯದಾಗತ್ತೆ.
ಕರ್ಕಾಟಕ ರಾಶಿ. ಶ್ರೀ ಶಂಕರಾಚಾರ್ಯರು ತಮ್ಮ ಭಜಗೋವಿಂದಂ ಸ್ತೋತ್ರದ ಒಂದು ಶ್ಲೋಕದಲ್ಲಿ ಮೂಢಜಹೀಹಿ ಧನಾಗಮ ತೃಷ್ಣಾಂ ಕುರು ಸದ್ಬುದ್ಧಿಂ ಮನಸಿ ವಿತೃತಾಂ ಎಲ್ಲಭಸೇ ನಿಜ ಕರ್ಮೋಪಾತಂ ವಿತ್ತಂ ತೇನ ವಿನೋದಯ ಚಿತ್ತಂ. ಅಂದರೆ ಧನದ ವಿಷಯದಲ್ಲಿ ದುರಾಸೆಯನ್ನು ಬಿಟ್ಟು ಬಿಡಿ, ನಿನ್ನ ಮನಸ್ಸನ್ನು ನಿಜವಾದದ್ದು ಒಳ್ಳೆಯದು ಇವುಗಳಲ್ಲಿ ಮಾತ್ರ ಇಡು. ನಿರ್ಲಿಪ್ತತೆಯನ್ನು ಸಾಧಿಸಿಕೋ. ಪ್ರಾಮಾಣಿಕವಾದಂತಹ ಪರಿಶ್ರಮದಿಂದ ಏನನ್ನು ಪಡೆಯುತ್ತೀಯೋ ಅದರಿಂದ ಚಿತ್ತ ಮತ್ತು ಹೃದಯಗಳಲ್ಲಿ ಆನಂದವನ್ನು ಅನುಭವಿಸುವುದನ್ನು ಕಲಿ ಎಂದಿದ್ದಾರೆ. ಆದರೆ ಶಂಕರಾಚಾರ್ಯರು ಆಸೆಯನ್ನು ಬಿಡಿ ಎನ್ನಲಿಲ್ಲ, ಆದರೆ ದುರಾಸೆಯನ್ನು ಬಿಡಿ ಎನ್ನುತ್ತಾರೆ. ಉಪನಿಷತ್ತು ಯಾರ ಧನವನ್ನು ಬಯಸಬೇಡ ಎನ್ನುತ್ತದೆ. ನಮಗೆ ಬೇಕಾದುದನ್ನು ನಾವು ಸಂಪಾದಿಸಬೇಕು, ಮತ್ತೊಬ್ಬನದನ್ನು ಅಪಹರಿಸಕೂಡದು. ಈ ಶ್ಲೋಕದಲ್ಲಿ ಮೂರು ಮೌಲಿಕ ಅಭಿಪ್ರಾಯಗಳನ್ನು ಹೇಳಿವೆ. ಎಲ್ಲವನ್ನ ಭಗವಂತನಿಂದ ಆವರಿಸು ಎಂದರೆ ಎಲ್ಲರಲ್ಲೂ ಭಗವಂತನನ್ನು ಕಾಣು, ತ್ಯಾಗದಿಂದ ಆನಂದವನ್ನು ಅನುಭವಿಸು ಮತ್ತು ನಿನಗೆ ಬೇಕಾದದ್ದನ್ನು ಕಷ್ಟಪಟ್ಟು ಸಂಪಾದಿಸು, ಬೇರೆಯವರ ಧನವನ್ನು ಬಯಸಬೇಡ ಎನ್ನುವಂತೆ ಕರ್ಕಾಟಕ ರಾಶಿಯವರು ಇತರರ ಧನವನ್ನು ಎಂದೂ ಬಯಸರು. ತಾವು ದುಡಿದುದನ್ನು ಮಾತ್ರ ತಿನ್ನುವಂಥವರು. ಈ ದಿನ ನಿಮ್ಮ ದುಡಿಮೆಯ ಧನವನ್ನು ಆರಿಸಿ ಬರುವಂತಹ ಬಂಧು ಮಿತ್ರರು ನಿಮ್ಮನ್ನು ಹೊಗಳಿ ಹಣವನ್ನು ಪೀಕಲಿದ್ದಾರೆ. ಇಂತಹವರ ಬಗ್ಗೆ ಸ್ವಲ್ಪ ಜಾಗೃತರಾಗಿರಿ. ಕಟಕ ರಾಶಿಯಲ್ಲಿ ಹುಟ್ಟಿರುವಂತಹ ವಿದ್ಯಾರ್ಥಿಗಳಿಗೆ ಈ ದಿನ ಅಧ್ಯಯನ ವಿಷಯದಲ್ಲಿ ಅಷ್ಟೊಂದು ಆಸಕ್ತಿ ಇರಲ್ಲ. ಸರ್ಕಾರಿ ನೌಕರರಿಗೆ ಕೆಲಸದಲ್ಲಿ ಒತ್ತಡ, ನೌಕರಿಯಲ್ಲಿ ಆಪಾದನೆ ಬರಬಹುದು. ಚಿಂತಿಸದಿರಿ, ನಿಮ್ಮನ್ನು ನೀವು ಸಮರ್ಥನೆ ಮಾಡಿಕೊಳ್ಳಿ. ಈ ಬಗ್ಗೆ ನಿಮ್ಮ ಸ್ನೇಹಿತರು ನಿಮ್ಮ ನೆರವಿಗೆ ಬಂದಾರು. ರೈತರಿಗೆ, ಕೃಷಿಕರಿಗೆ, ಹೈನುಗಾರಿಕೆ ಮಾಡುವಂಥವರಿಗೆ, ಹೂವು ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಧನ ಲಾಭವಾಗುವಂತಹ ದಿನ ಆಗಿದೆ. ಸಮಾಜದಲ್ಲಿ ಒಂದು ಉನ್ನತ ಗೌರವ ದೊರೆಯುವಂತಹ ಸಾಧ್ಯತೆ ಇದೆ. ರಾಜಕೀಯ ಕ್ಷೇತ್ರದಲ್ಲಿರುವವರಿಗೆ ಬಿಡುವಿರದ ಓಡಾಟ ಇರುತ್ತೆ ಈ ದಿನ. ವಾಹನ ಓಡಿಸುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ಮನೆಯಲ್ಲಿ ಶುಭ ಕಾರ್ಯಗಳ ಬಗ್ಗೆ ಪ್ರಸ್ತಾಪ ಆಗಲಿದೆ. ಸಂಗಾತಿಗಳು ಖುಷಿ ಖುಷಿಯಾಗಿರುವಂತಹ ದಿನ. ಆದರೆ ತಾಳ್ಮೆ ಕಳೆದುಕೊಳ್ಬೇಡಿ, ಆತುರ ಪಡಬೇಡಿ. ಸರ್ವಸಿದ್ಧಿಗಾಗಿ ಶ್ರೀ ವಿಘ್ನೇಶ್ವರನನ್ನು ಈ ದಿನ ದರ್ಶನ ಮಾಡಿ, ಇಪ್ಪತ್ತೊಂದು ಗರಿಕೆಗಳನ್ನು ಸಮರ್ಪಣೆ ಮಾಡಿ, ನಿಮಗೆ ಶುಭವಾಗತ್ತೆ. ಸಿಂಹರಾಶಿ. ಬಗೆದು ನೀ ಬಾಳುವಡು ಜಗದ ರಚನೆಯ ನೋಡು, ಸಗಣಿ ಹಾಲುಗಳೆರಡು ಕೊಡುವ ಗೋವಂದೇ, ಅಗಣಿತದಿ ಗಣ್ಯ ಗಣ್ಯ ಮಗಣಿತದಿಂದ ಜಗವೊಂದೇ ಬಹುರೂಪ ಮರುಳು ಮುನಿಯ. ಅಂದರೆ ಭಗವಂತನ ಸೃಷ್ಟಿಯ ರಚನೆಯನ್ನು ನೋಡಿದಾಗ ಸಗಣಿ ಹಾಲುಗಳೆರಡನ್ನ ಕೊಡುವಂತಹ ಹಸು ಒಂದೇ. ಸೃಷ್ಟಿಯನ್ನು ಗುಣಿಸಿ ನೋಡಿದರೆ ಜಗತ್ತು ಒಂದೇ. ಆದರೆ ಇದರಲ್ಲಿ ನಾನಾ ರೂಪಗಳುಳ್ಳ ಜನರಿದ್ದಾರೆ. ಒಬ್ಬೊಬ್ಬರದ್ದು ಒಂದೊಂದು ರೀತಿ, ಒಂದೊಂದು ನೀತಿ. ಕೆಲವರು ಉತ್ತಮರು, ಕೆಲವರು ಅಧಮರು, ಕೆಲವರು ದಾನಿಗಳು, ಕೆಲವರು ಲೋಭಿಗಳು, ಕೆಲವರು ನುಡಿದಂತೆ ನಡೆಯುವವರು, ಕೆಲವರು ನುಡಿದಂತೆ ನಡೆಯದವರು. ಇಂತಹ ವಿಚಿತ್ರವಾದ ವೈವಿಧ್ಯಮಯವಾದಂತಹ ವಿಶ್ವದಲ್ಲಿ ಬಾಳ್ವೆ ನಡೆಸುವಂತಹ ನಾವೆಲ್ಲ ಒಂದೊಂದು ಪಾತ್ರಧಾರಿಗಳಷ್ಟೇ. ಸೂತ್ರಧಾರಿ ಆ ಭಗವಂತ. ಅದರಲ್ಲಿ ಒಬ್ಬರಾಗಿರುವಂತಹ ಸಿಂಹರಾಶಿಯವರು ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಯಾರಿಗಾದರೂ ಏನಾದರೂ ಕೊಡುತ್ತೇನೆಂದು ಹೇಳಿದರೆ ತಮಗಾಗುವ ನಷ್ಟವನ್ನು ಕೂಡ ಲೆಕ್ಕಿಸದೆ ಕೊಡಲು ಮುಂದಾಗುತ್ತಾರೆ. ಆದರೆ ಈ ದಿನ ನಿಮ್ಮ ವ್ಯಾಪ್ತಿಗೆ ಮೀರಿದ್ದನ್ನು ಕೊಡುತ್ತೇನೆಂದು ಯಾರಿಗೂ ಮಾತನ್ನು ಕೊಡಬೇಡಿ. ಇದರಿಂದ ಆರ್ಥಿಕ ನಷ್ಟ ಉಂಟಾಗಬಹುದು.
ಸಂಬಂಧಿಸಿದವರೊಂದಿಗೆ ಅಥವಾ ಕುಟುಂಬದವರೊಂದಿಗೆ ಈ ದಿನ ನಿಮ್ಮ ಎಲ್ಲ ವ್ಯವಹಾರಗಳ ಬಗ್ಗೆ ಮನಬಿಚ್ಚಿ ಮಾತನಾಡಿ. ವ್ಯವಹಾರದಲ್ಲಿ, ಆರೋಗ್ಯದಲ್ಲಿ ಮತ್ತು ಇನ್ನೂ ಯಾವುದೇ ವಿಚಾರದಲ್ಲಿ ಇರುವಂತಹ ಗುಟ್ಟನ್ನು ಅವರಿಗೆ ಹೇಳಿ ಸೂಕ್ತ ಪರಿಹಾರ ನಿಮಗೆ ಸಿಕ್ಕತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ ಇದಾಗಿದೆ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಂಡುಬರುತ್ತೆ. ನೀವು ನೀಡಿರುವಂತಹ ಹಳೆಯ ಸಾಲಗಳು ಈ ದಿನ ವಾಪಸ್ಸು ಬರುವಂತಹ ಸಂಭವ ಜಾಸ್ತಿ ಇದೆ. ಈ ದಿನ ದುರ್ಗಾದೇವಿಗೆ ತುಪ್ಪದ ದೀಪವನ್ನು ಬೆಳಗಿಸಿ ನಿಮಗೆ ಶುಭವಾಗತ್ತೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ತಾರ್ಕಿಕವಾಗಿ ವಿಚಾರ ಮಾಡುವಂಥವರು, ಕೀರ್ತಿ ಪ್ರತಿಷ್ಠೆಗಳನ್ನು ಪಡೆಯಲು ಸದಾ ಆತೊರೆಯುವಂತಹ ಸ್ವಭಾವದವರು. ನಿಮ್ಮ ಪ್ರತಿಷ್ಠೆಯನ್ನು ಹೆಚ್ಚಿಸಿಕೊಳ್ಳುವ ಸಲುವಾಗಿಯೇ ಈ ದಿನ ವಿಭಿನ್ನ ಕಾರ್ಯಗಳನ್ನು ಮಾಡಲು ಹೊರಡುವಂತಹ ಸಂಭವ ಇದೆ. ಇದರಿಂದ ಯಥಾಶಕ್ತಿ ಜಯಪ್ರಾಪ್ತಿಯಾಗುವಂತಹ ಸಂಭವ ಜಾಸ್ತಿನೇ ಇದೆ. ನಿಮಗೆ ಸಲ್ಲುವಂತಹ ಗೌರವ ಪ್ರತಿಷ್ಠೆಗಳು ನೀವು ಎಲ್ಲಿದ್ದರೂ ಹೇಗಿದ್ದರೂ ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಇದಕ್ಕಾಗಿ ವೃಥಾ ಶ್ರಮ ಹಾಕಬೇಡಿ. ಈ ದಿನ ಆಸ್ತಿ ಖರೀದಿ ವಿಚಾರ ಪ್ರಸ್ತಾಪ ಆಗಬಹುದು ಮನೆಯಲ್ಲಿ. ನಿಮ್ಮ ಮನೆಯಲ್ಲಿರುವಂತಹ ಸಾಕು ಪ್ರಾಣಿಗಳ ಬಗ್ಗೆ ಈ ದಿನ ವಿಶೇಷ ಗಮನವನ್ನು ಕೊಡಬೇಕಾಗತ್ತೆ. ವಾಹನವನ್ನು ಓಡಿಸುವಾಗ ಎಚ್ಚರಿಕೆ ಇರಲಿ. ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತೆ. ಕುಟುಂಬದ ಸದಸ್ಯರಿಂದ ಈ ದಿನ ನಿಮಗೆ ಸ್ವಲ್ಪ ಮಟ್ಟಿನ ಕಿರಿಕಿರಿ ಆಗುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಪ್ರೇಮಿಗಳಿಗೆ ಉಲ್ಲಾಸದಾಯಕವಾದಂತಹ ದಿನ ಇದಾಗಿದೆ. ಮನೆಯಲ್ಲಿ ಶುಭ ಕಾರ್ಯಗಳು ಕೈಗೂಡಲಿವೆ. ವಿದ್ಯಾರ್ಥಿಗಳು ಓದಿನಲ್ಲಿ ಆಸಕ್ತಿಯನ್ನು ಇಟ್ಟುಕೊಳ್ಳಿ. ನಿಮ್ಮ ಚಂಚಲ ಸ್ವಭಾವವನ್ನು, ಮನಸ್ಸನ್ನು ಹಿಡಿದಿಟ್ಟುಕೊಳ್ಳಿ. ಈ ದಿನ ಶ್ರೀ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗತ್ತೆ. ತುಲಾರಾಶಿ. ಏನು ಬೇಡಿದಡೊಬ್ಬ ದಾಣಿಯನು ಬೇಡುವುದು, ಏನುವನು ತಿಂಬ ಹೀನನಂ ಬೇಡಲವನೇನಾತ ಕೊಡುವ ಸರ್ವಜ್ಞ. ಅಂದರೆ ಏನನ್ನ ಬೇಡಬೇಕಾದರೂ ದಾನಿಯಾಗಿರುವವನನ್ನೇ ಬೇಡಬೇಕು. ಏನು ಸಿಕ್ಕರೂ ತಿನ್ನುವಂತಹ ನೀಚನನ್ನು ಬೇಡಿದರೆ ಅವನು ಬೇಡಿದವರಿಗೆ ಏನನ್ನು ತಾನೇ ಕೊಡಬಲ್ಲನು, ಏನನ್ನೂ ಕೊಡಲು ಅವನ ಕೈಲಿರುವುದಿಲ್ಲ ಎನ್ನುವಂತೆ ಕೊಡಿಗೈ ದಾನಿಯಾಗಿರುವಂತಹ ತುಲಾರಾಶಿಯವರನ್ನೇ ಸಹಾಯ ಕೇಳಲು ಬಂಧುಗಳೋ ಮಿತ್ರರೋ ಈ ದಿನ ಬರಲಿದ್ದಾರೆ. ಸಹಾಯ ಕೇಳಿ ಬಂದವರ ಅಗತ್ಯತೆ ನೋಡಿ ಕೈಲಾದಷ್ಟು ಸಹಾಯವನ್ನು ಮಾಡಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಇನ್ನೂ ಸುಧಾರಿಸಿಕೊಳ್ಳುವಂತಹ ಸ್ಥಿತಿಯಲ್ಲಿರೋದ್ರಿಂದ ಅನಗತ್ಯವಾಗಿ ವಸ್ತುಗಳ ಖರೀದಿಯನ್ನು ಮಾಡಬೇಡಿ. ಮನೆಯಲ್ಲಿ ಈ ದಿನ ಸ್ವಲ್ಪ ಅಶಾಂತಿಯ ವಾತಾವರಣ ಇರುತ್ತೆ. ಆರೋಗ್ಯದಲ್ಲಿ ಏರುಪೇರಾಗುವಂತಹ ಸಂಭವ ಇದೆ. ವ್ಯಾಪಾರಸ್ಥರಿಗೆ ದಿನ ಉತ್ತಮವಾಗಿದೆ. ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಆದರೆ ನೀವು ಓದಿನ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಶ್ರಮವನ್ನು ಹಾಕಬೇಕಾಗಿದೆ. ಕುಟುಂಬದ ಹಿರಿಯರು ಹೇಳುವ ಬುದ್ಧಿಮಾತನ್ನು ನಿರಾಕರಿಸಬೇಡಿ. ಈ ದಿನ ನೀವು ದೇವಿಯ ದರ್ಶನವನ್ನು ಮಾಡಿ ಕುಂಕುಮಾರ್ಚನೆಯನ್ನು ಮಾಡಿಸಿ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ ಅನ್ನುವಂಥ ಮಂತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ವೃಶ್ಚಿಕ ರಾಶಿ. ಈಶಾವಾಸ್ಯಂ ಇದಂ ಸರ್ವಂ. ಎಲ್ಲ ವಸ್ತುಗಳೂ ಭಗವಂತನಿಂದ ಆವರಿಸಲ್ಪಟ್ಟಿದೆ. ಅಂದರೆ ಎಲ್ಲ ವಸ್ತುಗಳಲ್ಲಿಯೂ ಭಗವಂತನಿದ್ದಾನೆ ಎಂದರ್ಥ. ಇದನ್ನೇ ನಾರಾಯಣ ಸೂಕ್ತ ಹೇಳುತ್ತೆ. ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಅಂದರೆ ಒಳಗಡೆ ಹೊರಗಡೆ ಎಲ್ಲ ವಸ್ತುಗಳಲ್ಲೂ ನಾರಾಯಣನು ವ್ಯಾಪಿಸಿಕೊಂಡಿದ್ದಾನೆ. ಅಂದರೆ ದೇವರಿಲ್ಲದ ಜಾಗವೇ ಇಲ್ಲ. ಈ ದಿನ ವೃಶ್ಚಿಕ ರಾಶಿಯವರಿಗೆ ದೇವರಲ್ಲಿ ಎಲ್ಲಿಲ್ಲದ ಭಕ್ತಿ, ಭಯ, ಭಾವ. ಕಂಡ ಕಂಡ ದೇವರಿಗೆಲ್ಲ ಕೈಮುಗಿಯುವಂತಹ ಮನಸ್ಸು ಈ ದಿನ ಇರುತ್ತೆ.
ಮಾಡುತ್ತಿರುವಂತಹ ಕಾರ್ಯಗಳಲ್ಲಿ ಯಶಸ್ಸು ಸಿಗಲೆಂದು ಮನಸ್ಸು ಹಾತೊರೆಯುತ್ತಿರಬಹುದು. ಪ್ರಯತ್ನ ನಿಮ್ಮದು, ಫಲ ಭಗವಂತನದು. ಆದರೆ ಕೆಲವು ವಿಚಾರಗಳಲ್ಲಿ ಈ ದಿನ ಸಾಧಾರಣ ಫಲದ ಯೋಗ ಇದೆ. ವಾಹನ ಓಡಿಸುವಾಗ, ಅಧಿಕಾರಿಗಳೊಂದಿಗೆ ಮಾತನಾಡುವಾಗ, ಪ್ರೇಯಸಿಯೊಂದಿಗೆ ಒಡನಾಟ ಇರುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ವೃಥಾ ತಿರುಗಾಟ, ವೃಥಾ ಖರ್ಚು ಆಗುವಂತಹ ಸಂಭವ ಇದೆ. ಆರೋಗ್ಯದ ಬಗ್ಗೆ ಈ ದಿನ ಸ್ವಲ್ಪ ಗಮನವನ್ನು ಇಟ್ಕೊಳ್ಬೇಕು. ಮನೆಯಲ್ಲಿ ನಡೆಯಬೇಕಾದಂತಹ ಶುಭ ಕಾರ್ಯ, ಮಂಗಳ ಕಾರ್ಯಕ್ಕೆ ವಿನಾಕಾರಣ ಅಡ್ಡಿ ಉಂಟಾಗ್ತಾ ಇದೆ. ಕಾರಣಗಳು ಕೆಲವು ಗೊತ್ತಾಗ್ತಾ ಇದೆ, ಆದರೆ ಏನೂ ಮಾಡಲು ನೀವು ಸಾಧ್ಯ ಆಗ್ತಾ ಇಲ್ಲ ನಿಮಗೆ. ಈ ದೋಷ ನಿವಾರಣೆಗಾಗಿ ಸರ್ವರಕ್ಷಕ ಶಿವ ಸ್ತೋತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿ ನಿಮಗೆ ಶುಭವಾಗುತ್ತೆ. ಧನಸ್ಸು. ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಂಗೆ, ಕೊಟ್ಟಿದ್ದು ಕೆಟ್ಟ ತೆನಬೇಡ, ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಅಂದರೆ ದಾನ ಮಾಡಿದುದು ಮುಂದಿನ ಜನ್ಮದಲ್ಲಿ ನಿನಗೆ ಬರುತ್ತೆ. ಮುಚ್ಚಿಟ್ಟಿದ್ದು ಅಂದರೆ ಸಂಪತ್ತನ್ನು ಮುಚ್ಚಿಡುವಂಥದ್ದು ಎರಡನೇವರಿಗೆ ಹೋಗುತ್ತೆ. ದಾನ ಕೊಟ್ಟಿದ್ದು ಕೆಟ್ಟದ್ದು ಎನ್ನಬೇಡ, ಅದು ಮುಂದೆ ಬುತ್ತಿಯಂತೆ ನಿಮಗೆ ಉಪಯೋಗವಾಗುವುದು ಎಂದಿದ್ದಾರೆ ಸರ್ವಜ್ಞ ಮಹಾಕವಿ. ಆ ರೀತಿ ದಾನ ಧರ್ಮ ಮಾಡುವುದರಲ್ಲಿ ಧನುರಾಶಿಯವರದ್ದು ಎತ್ತಿದ ಕೈ. ತಮಗೆ ಮಾಡಿದ ಉಪಕಾರವನ್ನು ಸದಾ ಸ್ಮರಿಸ್ತಾರೆ. ಈ ದಿನ ಉಪಕಾರವನ್ನೆಲ್ಲ, ನಿಮ್ಮ ಕರ್ತವ್ಯವನ್ನು ನೀವು ಮಾಡಬೇಕಾಗಿದೆ. ಕುಟುಂಬದ ಹಿರಿಯರು ನಿಮ್ಮ ಕರ್ತವ್ಯಕ್ಕಾಗಿ ಹಲವು ದಿನಗಳಿಂದ ಕಾಯ್ತಾ ಇದ್ದಾರೆ. ಹಿರಿಯರೊಂದಿಗೆ ಮಾತನಾಡಿ ಅವರಿಗೆ ಬೇಕಾದಂತಹ ಸಣ್ಣ ಪುಟ್ಟ ಸಹಾಯವನ್ನು ಮಾಡ್ತಾ ಇರಿ. ಧಾರ್ಮಿಕ ಕಾರ್ಯಗಳಲ್ಲಿ ಈ ದಿನ ತೊಡಗಿಸಿಕೊಳ್ಳಲಿದ್ದೀರಿ. ಇದರಿಂದ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯಲಿವೆ. ಮಕ್ಕಳಿಂದ ಶುಭವಾರ್ತೆ ಬರಬಹುದು. ಆರೋಗ್ಯ, ಹಣಕಾಸು ಸ್ಥಿತಿ ಈ ದಿನ ಉತ್ತಮವಾಗಿರುತ್ತೆ. ಸ್ನೇಹಿತರು ಈ ದಿನ ನಿಮ್ಮ ನೆರವಿಗೆ ಬರ್ತಾ ಇದ್ದಾರೆ. ಬಂಧುಗಳಿಂದ ಒಳ್ಳೆಯ ಮಾತುಗಳನ್ನು ಕೇಳಲಿದ್ದೀರಿ. ವಿದ್ಯಾರ್ಥಿಗಳಿಗೆ, ಪ್ರೇಮಿಗಳಿಗೆ ಈ ದಿನ ಅತ್ಯುತ್ತಮವಾಗಿದೆ. ಈ ದಿನ ನೀವು ನಿಮ್ಮ ಮನೆಯ ದೇವರನ್ನು, ನಿಮ್ಮ ಕುಲದೇವರನ್ನು ಸದಾ ಸ್ಮರಣೆ ಮಾಡಿ, ನಿಮಗೆ ಶುಭವಾಗುತ್ತೆ. ಮಕರ ರಾಶಿ. ಮನಸ್ಸಿಟ್ಟು ಮಾಡಿದಂತಹ ಕೆಲಸ, ಕಷ್ಟಪಟ್ಟು ದುಡಿಯುವಂತಹ ಹಣ, ಹಂಚಿ ತಿನ್ನುವ ಗುಣ, ಭಕ್ತಿಯಿಂದ ಮಾಡುವಂತಹ ದೇವರ ಆರಾಧನೆ ಎಂದಿಗೂ ಯಾರನ್ನೂ ಕೈಬಿಡುವುದಿಲ್ಲ ಎಂದಿದ್ದಾರೆ ಮಹಾನುಭಾವಿಗಳು. ಅದರಂತೆ ಕಷ್ಟಪಟ್ಟು ದುಡಿಯೋದು, ಗಳಿಸದ್ದನ್ನು ಉಳಿಸೋದು ಮಕರ ರಾಶಿಯವರ ಸ್ವಭಾವ. ಕೆಲವು ಕೆಲಸಗಳಲ್ಲಿ ನಿರೀಕ್ಷಿಸಿದ ಫಲ ಬರಲ್ಲ, ಆದರೂ ಸತತ ಪರಿಶ್ರಮ ಹಾಕಿ ಕಾರ್ಯವನ್ನು ಮುಗಿಸುವಂತಹ ಸ್ವಭಾವ ಮಕರ ರಾಶಿಯವರಲ್ಲಿದೆ. ಆದರೆ ಈ ದಿನ ಯಾವುದೇ ಕೆಲಸದಲ್ಲಿ ಅಡಚಣೆ ಇರಲ್ಲ, ಎಲ್ಲವೂ ಸರಾಗವಾಗಿ ನಡೆಯಲಿದೆ. ಈ ದಿನ ಬರುವಂತಹ ಅನಿರೀಕ್ಷಿತ ಧನವನ್ನು, ಸಂಪತ್ತನ್ನು ಆದ್ಯತೆಯ ಮೇರೆ ಉಪಯೋಗಿಸಿ ಹಳೆಯ ಸಾಲಗಳಿದ್ದಲ್ಲಿ ತೀರಿಸಿಬಿಡಿ. ವೃಥಾ ಬಡ್ಡಿ ಕಟ್ಟುತ್ತಿದ್ದರೆ ಆ ಸಾಲವನ್ನು ಕೂಡಲೇ ತೀರಿಸಿಬಿಡಿ. ಇದರಿಂದ ಮನಸ್ಸಿನ ಕಿರಿಕಿರಿ ತಪ್ಪತ್ತೆ. ಬಂಧು ಮಿತ್ರರು ನಿಮಗೆ ಸಹಾಯ ಮಾಡಲಿಕ್ಕಾಗಿ ಈ ದಿನ ಬರ್ತಾ ಇದ್ದಾರೆ, ಅವರ ಸಹಾಯವನ್ನು ಪಡೆದುಕೊಳ್ಳಿ. ನಿಮ್ಮ ಪ್ರೇಯಸಿ, ಸಂಗಾತಿ ನಿಮ್ಮೊಂದಿಗೆ ನಗುನಗ್ತಾ ಇರುವಂತಹ ದಿನ ಇದಾಗಿದೆ. ಇದರಿಂದ ನೀವು ಲವಲವಿಕೆಯಿಂದ ಇರ್ತೀರಿ. ಶಿಕ್ಷಕ ವೃತ್ತಿಯಲ್ಲಿರುವಂಥವರಿಗೆ ಒಳ್ಳೆಯ ದಿನ. ಉತ್ತಮ ಗೌರವಗಳನ್ನು ನೀವು ಈ ದಿನ ಪಡೆಯುವಂತಹ ದಿನ. ಈ ದಿನ ನೀವು ನವಗ್ರಹ ಸ್ತೋತ್ರವನ್ನು ಪಠನೆ ಮಾಡಿ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಇದನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ.
ಕುಂಭರಾಶಿ. ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಹೇಬ ಕುದುರೆ ನೀನ್, ಅವನು ಪೇಳ್ದಂತೆ ಪಯಣಿಗರು ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ. ನಮ್ಮ ಜೀವನ ಒಂದು ಜಟಕಾ ಬಂಡಿಯಂತೆ, ಅದನ್ನು ಓಡಿಸುವಂತಹ ಚಾಲಕ ವಿಧಿ. ನೀನು ಆ ಜಟಕಾ ಬಂಡಿಗೆ ಕಟ್ಟಿರುವಂತಹ ಕುದುರೆ ಮಾತ್ರ, ಆದರೆ ಈ ಜಟಕಾ ಬಂಡಿಯ ಓಟ ಮಾತ್ರ ಅದರಲ್ಲಿ ಕುಳಿತಿರುವ ಪ್ರಯಾಣಿಕರು ಬಯಸಿದಂತೆ ಇರಲ್ಲ. ಅದು ವಿಧಿ ಎಲ್ಲಿಗೆ ಕರೆದುಕೊಂಡು ಹೋಗುತ್ತೋ ಅಲ್ಲಿಗೆ ಹೋಗಬೇಕು. ವಿಧಿ ಅದನ್ನು ಮದುವೆಗಾದರೂ ಕರೆದುಕೊಂಡು ಹೋಗಬಹುದು, ಸ್ಮಶಾನಕ್ಕಾದರೂ ಕರ್ಕೊಂಡು ಹೋಗಬಹುದು. ಒಂದು ಸಂತೋಷಕರವಾದ ಸಮಾರಂಭ, ಮತ್ತೊಂದು ದುಃಖಕರವಾದಂತಹ ಸನ್ನಿವೇಶ. ಆದರೆ ನೀನು ಅವನು ಹೇಳಿದ ಕಡೆಗೆ ಹೋಗಲೇಬೇಕು. ಈ ಸಂದರ್ಭದಲ್ಲಿ ನಿನ್ನ ಹೆಜ್ಜೆ ಕುಸಿದು ನೀನು ಬೀಳುವಂತಾದರೆ ಗಟ್ಟಿಯಾದ ನೆಲ ಇದೆ, ದೇವರಿದ್ದಾನೆ, ಅವರನ್ನು ನಿನ್ನನ್ನು ಕಾಪಾಡ್ತಾನೆ. ಯೋಗಕ್ಷೇಮಂ ವಹಾಮ್ಯಹಂ ಎಂದು ಭಗವದ್ಗೀತೆಯಲ್ಲಿ ಭರವಸೆ ನೀಡಿದ್ದಂತೆ. ಆದರೆ ಈ ದಿನ ಕುಂಭರಾಶಿಯವರಿಗೆ ನಿಮ್ಮ ಬಾಳ್ವೆಯ ಉದ್ದೇಶ ಸ್ಪಷ್ಟಪಡಿಸುವಂತಹ ಪ್ರಸಂಗ ಒದಗಿ ಬರುತ್ತೆ. ಇದರಿಂದ ನಿಮ್ಮ ಕೀರ್ತಿ ಗೌರವ ನೂರ್ಮಡಿಯಾಗತ್ತೆ. ವ್ಯಾಪಾರದಲ್ಲಾಗಲಿ ವ್ಯವಹಾರದಲ್ಲಾಗಲಿ ಬರುವ ಮಧ್ಯವರ್ತಿಗಳಿಂದ ನೀವು ಈ ದಿನ ಸ್ವಲ್ಪ ದೂರ ಇರಬೇಕಾಗತ್ತೆ. ಸರ್ಕಾರಿ ಕೆಲಸಗಳಲ್ಲಿ ವಿಘ್ನಗಳಿರಲ್ಲ. ವಾಹನ ಓಡಿಸುವಾಗ ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ರಸ್ತೆಯಲ್ಲಿ ಜರುಗಬಹುದಾದಂತಹ ವಾಗ್ವಾದಕ್ಕೆ ಬೆಲೆಯನ್ನು ಕೊಡಬೇಡಿ. ಮಕ್ಕಳಿಂದ ಕಿರಿಯರಿಂದ ಶುಭ ವಾರ್ತೆ ಬರುತ್ತೆ. ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಜಯ ನಿಮ್ಮದಾಗತ್ತೆ. ಇದಕ್ಕಾಗಿ ಶ್ರೀ ವಿನಾಯಕ ಸ್ವಾಮಿಯ ಸ್ತೋತ್ರವನ್ನು ಪಠಿಸಿ, ನಿಮಗೆ ಶುಭವಾಗುತ್ತೆ. ಮೀನರಾಶಿ. ದಿನ ದಿನವೂ ಹಳಸುವವು, ದಿನ ದಿನವೂ ಕೊಳೆಯುವವು ಮನುಜ ಕುಲದೆಲ್ಲ ಕೃತಿ ವಿಜಯ ವಿಭವಗಳು. ಅನುದಿನವೂ ಮತ್ತವನ್ನು ತೊಳೆದು ಹೊಸತೆನಿಸುವುದೇ ಜನ್ಮ ಸಫಲತೆಗೆ ನಿನಗೆ ಮಂಕುತಿಮ್ಮ. ಅಂದರೆ ಮನುಷ್ಯನು ಸಾಧಿಸಿದ ಕೆಲಸ, ವೈಭವ ಮತ್ತು ವಿಜಯಗಳು ಪ್ರತಿನಿತ್ಯವೂ ಹಳೆಯದಾಗುತ್ತಾ ಹೋಗುತ್ತವೆ ಮತ್ತು ಕೊಳೆಯುತ್ತಾ ಇರುತ್ತೆ. ಬಳಸಿದಂತಹ ಪಾತ್ರೆಯನ್ನು ಮತ್ತೆ ಮತ್ತೆ ತೊಳೆದಂತೆ ಪ್ರತಿದಿನವೂ ಅದನ್ನು ಪುನಃ ಪುನಃ ತೊಳೆದು ಹೊಸದು ಮಾಡುವುದರಿಂದ ಜನ್ಮಕ್ಕೆ ಸಫಲತೆ ಸಿಕ್ಕತ್ತೆ ಅಂತ ಹೇಳ್ತಾರೆ ಡಿ ವಿ ಜಿಯವರು. ಅದರಂತೆ ದಿನದಿನವೂ ಮಾಡುವಂತಹ ಉತ್ತಮ ಕಾರ್ಯಗಳಿಂದ ಹೊಸತನವನ್ನು ಪಡೆಯುತ್ತಿದ್ದಾರೆ ಮೀನರಾಶಿಯವರು. ಹಿಡಿದ ಕಾರ್ಯಗಳಲ್ಲಿ ಶುಭ ಫಲ ಪ್ರಾಪ್ತಿಯಾಗತ್ತೆ ಈ ದಿನ. ಆದರೆ ಸಕಾರಾತ್ಮಕ ಮನೋಭಾವದಿಂದ ಪ್ರಾರಂಭಿಸಬೇಕಷ್ಟೇ. ನಿಮ್ಮ ವ್ಯಾಪಾರ ಉದ್ಯೋಗ ಉತ್ತಮವಾಗಿ ನಡೆಯುತ್ತೆ. ಕೃಷಿಯಲ್ಲಿ ತೋಟಗಾರಿಕೆ ಬೆಳೆಯಲ್ಲಿ ನಿರೀಕ್ಷಿಸಿದಂತಹ ಪ್ರತಿಫಲ ನಿಮ್ಮದಾಗಿರುತ್ತೆ. ಸ್ಥಿರಾಸ್ತಿಯನ್ನು ಅಂದರೆ ಸೈಟು, ಮನೆ, ಜಮೀನು ಇತ್ಯಾದಿಗಳನ್ನು ಕೊಳ್ಳುವಂತಹ ಆಲೋಚನೆ ನಿಮ್ಮ ಮನಸ್ಸಿಗೆ ಬಲವಾಗಿ ಬಂದಿದ್ದರೆ ಅದನ್ನು ಕಾರ್ಯಗತಗೊಳಿಸಿ. ಇದರಿಂದ ಯಶಸ್ಸು ಸಿಕ್ಕತ್ತೆ. ಈ ದಿನ ನಿಮ್ಮ ಮನೆ ದೇವರ ದರ್ಶನವನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ dina bhavishya ವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೇಷ ಮಕರ ರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ವೃಷಭ ಕುಂಭ ಧನಸ್ಸು ಕನ್ಯಾ ಎರಡು, ತುಲಾ ಮೂರು, ಸಿಂಹ ನಾಲ್ಕು, ವೃಶ್ಚಿಕ ಐದು, ಮೀನ ಆರು, ಕರ್ಕಾಟಕ ಮಿಥುನ ಒಂಬತ್ತು. ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ವೀಕ್ಷಕರೇ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಿಸ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.